ಹಾಯ್, ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಸಿಲ್ವರ್ ಅಲ್ಲಿ ಹೊಸದಾಗಿ ರೆಡಿ ಮಾಡಿರುವಂತಹ ಜುಮ್ಕಿ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು, 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಅಲ್ಲಿ ರೆಡಿ ಆಗಿರುವಂತಹ ಜುಮ್ಕಿ ಕಲೆಕ್ಷನ್ಸ್ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ತಾ ಇರಿ ನೀವು ವಿಡಿಯೋದಲ್ಲಿ. ನೋಡಿ, ಈ ಜುಮ್ಕಿ ಬಂದು ನಿಮಗೆ 13 ಗ್ರಾಮ್ ಅಲ್ಲಿ ರೆಡಿ ಆಗಿದೆ. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಲಕ್ಷ್ಮಿ ಯೂಸ್ ಮಾಡಿದೀವಿ, ಒಳ್ಳೆ ಫಿನಿಶಿಂಗ್ ಬರುವಂತದ್ದು, ಒಳ್ಳೆ ಡಿಸೈನ್ ಮಾಡಿದೀವಿ. 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು. 916 ಹಾಲ್ ಮಾರ್ಕ್ ಅಲ್ಲಿ ನೀವು ರೆಡಿ ಮಾಡಿಸಿದ್ರೆ ಯಾವ ತರ ಫಿನಿಶಿಂಗ್ ಬರುತ್ತೆ, ನಿಮ್ಗೆ ಗೋಲ್ಡ್ ಅಲ್ಲಿ ಮಾಡಿಸಿದ್ರೆ ಎಕ್ಸಾಕ್ಟ್ ಏನ್ ಬರುತ್ತೆ ಅದೇ ತರ ಫಿನಿಶಿಂಗು, ಅದೇ ತರ ಪಾಲಿಶ್ ಕೂಡ ಮಾಡಿದೀವಿ. ಇದು 13 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಇದ್ರ ಕಾಸ್ಟ್ ಬಂದು ನಿಮಗೆ ₹2600 ಆಗುತ್ತೆ. All over Karnataka free shipping ಇರುತ್ತೆ. ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು ಮತ್ತೊಂದು ಡಿಸೈನು. ಇದ್ರ ವೆಯ್ಟ್ ಬಂದು ನಿಮಗೆ 12 ಗ್ರಾಮ್ ಇದೆ. ಇದ್ರ ಕಾಸ್ಟ್ ₹2400 ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಸೇಮ್ ಅದೇ ತರನೇ ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದೀವಿ. ಲಕ್ಷ್ಮಿ ಯೂಸ್ ಮಾಡಿದೀವಿ ಟಾಪ್ ಅಲ್ಲಿ, ಜುಮ್ಕಿಯಲ್ಲಿ ಕೆಳಗಡೆ ಅದ್ರಲ್ಲಿ ಗೋಲ್ಡ್ ಬೀಡ್ಸ್ ಹಾಕಿದೀವಿ. ಇದರಲ್ಲಿ ಮಾತ್ರ ಪಿಂಕ್ ಅಂಡ್ ಗ್ರೀನ್ ಮಿಕ್ಸ್ ಮಾಡಿ ಹಾಕಿರುವಂತದ್ದು ನಿಮಗೆ ಬೀಡ್ಸ್ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇದ್ರ ಕಾಸ್ಟ್ ₹2400 ಆಗುತ್ತೆ. ನೀವು ನೋಡಿ, ಈ ಜುಮ್ಕಿ ಬಂದು 11 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ನೋಡಿ, ಇದು ಟಾಪ್ ಒಂದು ಲಕ್ಷ್ಮಿ ಕೊಟ್ಟಿಲ್ಲ, ಇದು ಬೇರೆ ತರ ಡಿಸೈನ್ ಕೊಟ್ಟಿದೀವಿ. ಈ ಲಕ್ಷ್ಮಿ ಹಾಕಿ ಬೋರ್ ಆಗಿರುವಂತವ್ರು ಬೇರೆ ಡಿಸೈನ್ ನೋಡ್ತಾ ಇರುವಂತದ್ದು ಇದು ಪ್ರಿಫರ್ ಮಾಡ್ಬೋದು. ನೋಡಿ, ಇದು 11 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಇದ್ರ ಕಾಸ್ಟ್ ಬಂದು ನಿಮ್ಗೆ ₹2200 ಆಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರುವಂತ ಜುಮ್ಕಿ. ಇದಕ್ಕೆ ನಾವು ಕೆಳಗಡೆ ಪರ್ಲ್ ಆಡ್ ಮಾಡಿದೀವಿ. ಅದಕ್ಕೆಲ್ಲ ನಿಮಗೆ ಗೋಲ್ಡ್ ಮತ್ತೆ pink and red beads add ಮಾಡಿದೀವಿ. ಇದಕ್ಕೆ ಪ್ಯೂರ್ ಮುತ್ತು ಆಡ್ ಮಾಡಿದೀವಿ ನಾವು. ಇದಕ್ಕೆ ಸ್ವರಸ್ಕಿ ಮುತ್ತು ಯೂಸ್ ಮಾಡಿರ್ತೀವಿ. ಇದಕ್ಕೆ ಯಾವುದೇ ರೀತಿ ಶೇಡ್ ಆಗುವಂಥದ್ದು ಅಥವಾ ನಿಮ್ಗೆ ಏನ ಡಲ್ ಆಗುವಂಥದ್ದು ಏನಾಗೋದಿಲ್ಲ. ಇದು ಒರಿಜಿನಲ್ ಮುತ್ತು. ನಿಮ್ಗೆ ಗೋಲ್ಡ್ಗೆ ಏನಾಗ್ತೀವೋ ಅದೇ ರೀತಿ ಹಾಕಿದೀವಿ ಇದರಲ್ಲಿ. ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ. ಇದ್ರ ಕಾಸ್ಟ್ ₹2200 ಆಗುತ್ತೆ. ನೋಡಿ, ಈ ಜುಮ್ಕಿ ಬಂದು ತುಂಬಾ ಸಖತ್ತಾಗಿದೆ. ತುಂಬಾ ಸಿಂಪಲ್ ಆಗಿ ಜಸ್ಟ್ 8 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತ ಜುಮ್ಕಿ. ಇದ್ರ ಕಾಸ್ಟ್ ನಿಮ್ಗೆ ₹1600 ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಲೈಟ್ ವೇಟ್, ಬಟ್ ನೋಡಕ್ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ ಇದು. ಇದ್ರ ಕಾಸ್ಟ್ ₹1600 ಆಗುತ್ತೆ. ನಿಮ್ಗೆ ಯಾರಿಗಾರು ಬೇಕಾದ್ರೆ ದಯವಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನೀವು ವಿಡಿಯೋ ಲೇಟ್ ಆಗಿ ನೋಡಿದ್ರೆ ಸೊ ಬುಕ್ ಆಗಿರುತ್ತೆ, ಆಲ್ರೆಡಿ ಸೋಲ್ಡ್ ಆಗಿರುತ್ತೆ. ತುಂಬಾ ಜನ ಅದೇ ರೀತಿ ಮಾಡ್ತಾ ಇದ್ರಿ, ಬಟ್ ಸರ್ವಿಸ್ ಕೊಡಕ್ ಆಗ್ತಾ ಇರ್ಲಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಬೇಗ ಬುಕ್ ಮಾಡ್ಕೊಳ್ಳಿ ಆದಷ್ಟು. ನೋಡಿ, ಈ ಜುಮ್ಕಿ ಸಹ ಸೇಮ್ ತುಂಬಾ ಲೈಟ್ ವೇಟ್ 8 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಸೇಮ್ ಅದೇ ತರ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಆಗಿರುವಂತದ್ದು. ಡಿಸೈನ್ ಸ್ವಲ್ಪ ಚೇಂಜ್ ಇದೆ, ಟಾಪ್ ಮಾತ್ರ ಚೇಂಜ್ ಮಾಡಿದ್ವಿ. ಜುಮ್ಕಿ ಸ್ವಲ್ಪ ಆಲ್ಮೋಸ್ಟ್ ಸಿಮಿಲರ್ ಇದೆ, ನೀವು ನೋಡ್ತಾ ಇರ್ಬೋದು. ಇದ್ರ ಕಾಸ್ಟ್ ಕೂಡ 8 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರೋದು ₹1600 ಇದು. All over Karnataka free shipping ಇರುತ್ತೆ. ದಯವಿಟ್ಟು ಬೇಕಾಗಿರುವಂತವ್ರು ಬೇಗ ಬುಕ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು, ಇದು ಕೂಡ ಸೇಮ್ ಅದೇ ರೀತಿ ಜಸ್ಟ್ 8 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಕಾಸ್ಟ್ ಕೂಡ ₹1600. ನೀವು ನೋಡಿ, ಮೇಲೆಗಡೆ ರೌಂಡ್ ಡಿಸೈನ್ ಜಸ್ಟ್ ಸಿಂಪಲ್ ಆಗಿ ಒಂದು ಡಿಸೈನ್ ಕೊಟ್ಟಿದ್ದೀವಿ. ಸೇಮ್ ಜುಮ್ಕಿ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಅಲ್ಲಿ ಆಡ್ ಮಾಡಿರುವಂತದ್ದು ನೋಡ್ತಾ ಇರ್ಬೋದು. 92.5 ಪ್ಯೂರಿಟಿ ಅಲ್ಲಿ ರೆಡಿ ಆಗಿರುವಂತದ್ದು, 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಮಾಡಿರುವಂತದ್ದು. ಯಾವುದೇ ರೀತಿ ಕಲರ್ ಶೇಡ್ ಆಗೋದು, ಕಟ್ ಆಗೋದು ಆ ಥರ ಏನೂ ಆಗೋದಿಲ್ಲ. ಯಾರಿಗಾದ್ರು ಬೇಕಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ.
ನೋಡಿ, ಈ ಜುಮ್ಕಿ ಬಂದು ನಿಮ್ಗೆ 10 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಕಾಸ್ಟ್ ನಿಮ್ಗೆ 2000 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಸಿಂಪಲ್ ಡಿಸೈನು, ಕೆಳಗಡೆ ಪರ್ಲ್ ಆಡ್ ಮಾಡಿದ್ವಿ. Green and maroon stone use ಮಾಡಿರುವಂಥದ್ದು. ಸಿಂಪಲ್ ಆಗಿ ಒಕೇಶನಲಿ ನೀವು ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 3 to 4 years ಆರಾಮಾಗಿ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಕಲರ್ ಶೇಡ್ ಆಗೋದಿಲ್ಲ. 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಅಲ್ಲಿ ಮಾಡಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಈ ಜುಮ್ಕಿ ಬಂದು ಜಸ್ಟ್ 9 ಗ್ರಾಮ್ಸ್ ರೆಡಿ ಆಗಿರುವಂಥದ್ದು. ಇದ್ರ ಟಾಪ್ ಬಂದು ಮಾವಿನಕಾಯಿ ಡಿಸೈನ್ ಕೊಟ್ಟಿದ್ದೀವಿ, ಕೆಳಗಡೆ ಜುಮ್ಕಿ ಮತ್ತೆ ಇದ್ರ ಕೆಳಗಡೆ ನಾವು ಗೋಲ್ಡ್ ಬೀಡ್ಸ್ ನ ಆಡ್ ಮಾಡಿದೀವಿ. ನೀವು ನೋಡ್ತಾ ಇರ್ಬೋದು. ಇದ್ರ ಕಾಸ್ಟ್ 1800 ರೂಪಾಯಿ ಆಗುತ್ತೆ. ಇದು 9 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು ಈ ಜುಮ್ಕಿ. ನೋಡಿ, ಈ ಜುಮ್ಕಿ ಬಂದು ನಿಮ್ಗೆ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಇದು ಟಾಪ್ ಚಿಕ್ಕದಾಗಿ ಮಾಡಿದೀವಿ ಈ ಶೇಪ್ ತರ. ನೋಡಿ, ಇದು ಜುಮ್ಕಿ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ನಿಮ್ಗೆ. ಇದು 12 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಇದ್ರ ಕಾಸ್ಟ್ ನಿಮ್ಗೆ 2400 ರೂಪಾಯಿ ಆಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping ಇರುತ್ತೆ. ಬೇಕಾಗಿರುವಂತವ್ರು ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನೋಡಿ, ಈ ಜುಮ್ಕಿ ನೀವು ನೋಡ್ತಾ ಇರುವಂತದ್ದು ಸ್ವಲ್ಪ ಲಾಂಗ್ ಬರುತ್ತೆ. ಇದ್ರ ವೆಯ್ಟ್ 12 ಗ್ರಾಮ್ ಇದೆ. ಇದ್ರ ಕಾಸ್ಟ್ ನಿಮ್ಗೆ 2400 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದ್ರಲ್ಲಿ ಟಾಪ್ ಕೂಡ ತುಂಬಾ ವೈಡ್ ಆಗಿ ಸ್ವಲ್ಪ ಅಗಲ್ದಾಗಿ ಕಾಣುತ್ತೆ. ಜುಮ್ಕಿ ಕೂಡ ಸ್ವಲ್ಪ ಉದ್ದ ಬಂದು ಕೆಳಗಡೆ ನಿಮ್ಗೆ ಪಾಟ್ ಶೇಪ್ ಅಲ್ಲಿ ಸಗದಾಗಿ ಕಾಣುತ್ತೆ. ಇದು ಜಸ್ಟ್ 12 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದು ಲೈಟ್ ವೇಟ್. ಇದು 2400 ರುಪೀಸ್ ಆಗುತ್ತೆ ಇದು ಕಾಸ್ಟ್. ನೋಡಿ, ಈ ಜುಮ್ಕಿ ಸ್ವಲ್ಪ ಬಲ್ಕ್ ಆಗಿ ತುಂಬಾ ದೊಡ್ಡದಾಗಿ ಕಾಣುತ್ತೆ. ಇದ್ರ ವೆಯ್ಟ್ 15 ಗ್ರಾಮು. ಇದ್ರ ಕಾಸ್ಟ್ ನಿಮ್ಗೆ 3000 ರೂಪಾಯಿ ಆಗುತ್ತೆ. ನೋಡಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಜುಮ್ಕಿಯಲ್ಲಿ ನಾವು ಕಾಯಿನ್ ಲಕ್ಷ್ಮಿ ಆಡ್ ಮಾಡಿದೀವಿ, ಒಂದು ಮ್ಯಾಂಗೋ ಡಿಸೈನ್ ಆಡ್ ಮಾಡಿದೀವಿ. ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ ಇದು. ಇದ್ರ ಕಾಸ್ಟ್ 3000 ರುಪೀಸ್ ಆಗುತ್ತೆ. ಇದು ಬಂದು ಚಾಂದ್ ಬಾಲಿ. ಇದು 15 ಗ್ರಾಮಲ್ಲಿ ರೆಡಿ ಮಾಡಿದೀವಿ. ಇದ್ರ ಕಾಸ್ಟ್ ನಿಮ್ಗೆ 3000 ರುಪೀಸ್ ಆಗುತ್ತೆ. ನೋಡ್ತಾ ಇರ್ಬೋದು, ಇದು ತುಂಬಾ ದೊಡ್ಡದಾಗಿ ಬಲ್ಕ್ ಆಗಿ ಸಖತ್ತಾಗಿ ಕಾಣ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಇದು ಆಂಟಿಕ್ ಟೈಪು. ನೋಡಿ, ಇದು ಸಹ ಚಾಂದ್ ಬಾಲಿ 15 ಗ್ರಾಮಲ್ಲಿ ರೆಡಿ ಮಾಡಿರುವಂತದ್ದು. ಇದ್ರ ಕಾಸ್ಟ್ ಸಹ ನಿಮ್ಗೆ 3000 ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ನೀವು ನೋಡ್ತಾ ಇರ್ಬೋದು. ಇದೇ ರೀತಿ ಇನ್ ಸ್ವಲ್ಪ ಕಲೆಕ್ಷನ್ಸ್ ಚಾಂದ್ ಬಾಲಿ ನಾವು ರೆಡಿ ಮಾಡ್ತಾ ಇದೀವಿ. ಜಸ್ಟ್ ಫಾರ್ ಸ್ಯಾಂಪಲ್ಸ್ ನಾವು ಎರಡು ಪೀಸ್ನ ನಿಮ್ಗೆ ತೋರಿಸ್ತಾ ಇದೀವಿ. ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಟಾಪ್ಸ್ ಜಸ್ಟ್ ನಿಮಗೆ 500 ರುಪೀಸ್ ಇಂದ ಸ್ಟಾರ್ಟ್ ಆಗುವಂತ ಟಾಪ್ಸ್ನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.